Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನೂ ಯಾರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಮೀಶೋ ಹಾಲ್ ಇರುತ್ತೆ. ಕೊನೆವರೆಗೂ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಇವತ್ತಿನ ಫಸ್ಟ್ನೇ product ಬಂದು ಇದು. ಏನಂತೀರ, ಲಾಂಗ್ ಹಾರನ ಇಲ್ಲ ಮಣಿ ಸರನ? ನೋಡಿ, ತುಂಬ ಚೆನ್ನಾಗಿದೆ ಇದು. ಇದು ತಗೊಂಡು ತುಂಬ ದಿನ ಆಯಿತು, ಏನಂದ್ರೆ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಸೀರೆ ಮೇಲಂತೂ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ರೇಟ್ ನಾನು ಸೈಡಲ್ಲಿ ಮೆನ್ಷನ್ ಮಾಡ್ತೀನಿ ನೋಡಿ. ಇದಕ್ಕೆ ಪೇರ್ ಜುಮ್ಕ ಇದೆ. ಇದೆ ಅದು ಜುಮ್ಕ. ಜುಮ್ಕನೂ ತುಂಬ ಚೆನ್ನಾಗಿದೆ ನೋಡಿ. ಸೀರೆ ಮೇಲೆ ಹಾಕ್ಕೊಳ್ಳೋಕ್ಕಂತೂ ಸಕ್ಕತ್ತಾಗಿದೆ. ಇದು ರೇಟು 300 ಸಮಥಿಂಗು. ನಾನು ಮೆನ್ಷನ್ ಮಾಡಿರ್ತೀನಿ ಸೈಡಲ್ಲಿ. ಆ ಜುಮ್ಕ ತೋರಿಸಿದ್ನಲ್ಲ, ಆ ಜುಮ್ಕ ಜೊತೆ ಹಾಕ್ಲಿಕ್ಕೆ ಮಾಟಿ. ಇದು ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು. ಇದು ಈ ಥರ ಇರುತ್ತೆ. ಈ ಜುಮ್ಕ ಜೊತೆನೇ ಹಾಕಿ ತೋರಿಸ್ತೀನಿ ನೋಡಿ, ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ product ಬಂದು ಇದು. ಇವಾಗ ಟ್ರೆಂಡಲ್ಲಿ ಇದೆಯಲ್ಲ ಸರಗಳು, ಇದು. ಇದಂತೂ ಇನ್ನೂ ಒಂದು ಸಲನೂ ವೇರ್ ಮಾಡಿಲ್ಲ. ಡ್ರೆಸ್ ಮೇಲಾರ ಹಾಕೋಬೋದು, ಸೀರೆ ಮೇಲಾರ ಹಾಕೋಬೋದು, ಚೆನ್ನಾಗಿರುತ್ತೆ. ಇದ್ರ ಜೊತೆ ಪೇರಾಗಿ ಓಲೆ ಬಂದಿದೆ, ನೋಡ್ತಾ ಇರ್ಬೋದು. ನಾನು ಇದನ್ನು ಒಂದು ಸಲನೂ ಇನ್ನೂ ವೇರ್ ಮಾಡಿಲ್ಲ. ಮತ್ತು ಇದು, ಮತ್ತು ಇದು. ನೆಕ್ಸ್ಟ್ ಇದೇ ಥರ ಇನ್ನೊಂದು. ವೈಟು, ಅದು ಬ್ಲ್ಯಾಕು, ಇದು ವೈಟು. ನೀವು ಕಲರ್ ತುಂಬ ಚೆನ್ನಾಗಿದೆ. ವೈಟ್ ಕಲರ್ ಸೀರೆ ಅಥವಾ ಡ್ರೆಸ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಆದರೆ ನಾನು ಬುಕ್ ಮಾಡಿರೋದೇ ಬೇರೆ, ಬಂದಿರೋದೇ ಬೇರೆ. ಆದರೂ ಚೆನ್ನಾಗೈತೆ ಅಂತ ಇದನ್ನೇ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಸಲನೂ ವೇರ್ ಮಾಡಿಲ್ಲ. ಇದಕ್ಕೂ ಸೇಮ್ ವಾಲೆ ಬಂದಿದೆ, ನೋಡ್ತಾ ಇರ್ಬೇಕು, ಕಾಣ್ತಾ ಇದೆಯಾ?
ನೆಕ್ಸ್ಟ್ ಇದು ತುಂಬ ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು. ತುಂಬ ದಿನವೂ ಹಾಕೊಬೋದು, ಎಂತ ಆಗಲ್ಲ. ಆದರೆ ನಾನು ಇದನ್ನಿನ್ನೂ ಒಂದು ಸಲ ವೇರ್ ಮಾಡಿಲ್ಲ. ನೆಕ್ಸ್ಟ್ ಇದು ಲಾಂಗ್ ಹಾರ. ಇದು ಚೆನ್ನಾಗಿದೆ, ಆದರೆ ನೀಟಾಗಿ ಇಟ್ಕೊಬೇಕು. ಇದಿದೆಯಲ್ಲ ಇದು ಕೊಂಡಿ, ಇದು ಮುರಿದೋಯ್ತು ಅಂದರೆ ಈ ಸರನೇ ಹೋಯ್ತು. ನೋಡಿ, ಸೀರೆಗಳ ಮೇಲೆ ಫಂಕ್ಷನ್ ಮದುವೆ ಗಿದ್ವೆ ಇದ್ದರೆ ಹಾಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟು ಮತ್ತು ಅದಕ್ಕೆ ಡಾಬ್, ಇದು ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ ಡಾಬು. ಇದನ್ನು ಯೂಸ್ ಮಾಡ್ಬೋದು, ಇವನ್ನೆಲ್ಲ ಯೂಸ್ ಮಾಡ್ಬೋದು ಅಂತ ಇಟ್ಕೊಂಡಿದ್ದೀನಿ. ಬಟ್ ಇನ್ನೂ ಇದಕ್ಕೆ ಯೂಸ್ ಮಾಡೋ ಟೈಮ್ ಬಂದಿಲ್ಲ. ನೋಡಿ, ಎಷ್ಟು ದಪ್ಪ ಇದ್ರೂ ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ದೊಡ್ಡದಾಗಿದೆ ಇದು ಡಾಬ್. ಇದ್ರದ್ದು ಓಲೆ ಇದೆ, ಓಲೆ ಅಂತೂ ನಾನು ಹಾಕ್ಕೊಂಡೇ ಇಲ್ಲ. ಯಾಕಂದರೆ ನೋಡಿ, ಓಲೆ ಸಿಕ್ಕಾಪಟ್ಟೆ ದೊಡ್ಡ ಓಲೆ, ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡ್ರೆ. ಬಟ್ ನಾನು ಹಾಕ್ಕೊಂಡಿಲ್ಲ ಇದು, ನನಗೇನು ಇಷ್ಟ ಆಗಲ್ಲ ದೊಡ್ಡ ದೊಡ್ಡದೆಲ್ಲ. ತುಂಬ ಚೆನ್ನಾಗೈತೆ ಓಲೆ. ನೋಡಿ, ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ನೋಡಿ, ಇದೆ ಶಾರ್ಟ್ ನೆಕ್ಲೆಸ್. ಹಾರ ತೋರಿಸಿದ್ನಲ್ಲ, ಶಾರ್ಟ್ ನೆಕ್ ಫುಲ್ಲು ಕತ್ತತ್ರ ಹಾಕೊಳ್ಳೋದು. ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು. ಸೀರೆ ಎಲ್ಲ ಹಾಕ್ಕೊಂಡಾಗ ಚೆನ್ನಾಗಿರುತ್ತೆ ಇದು. ನೋಡಿ, ನೆಕ್ಸ್ಟು ಬ್ಯಾಂಗಲ್ ಬಾಕ್ಸ್. ಇದಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಗೋಡೆಗಳನ್ನ ನೇತಾಕಿರ್ತೀವಲ್ಲ, ಅದೆಲ್ಲ ತುಂಬ ಧೂಳಾಗುತ್ತೆ. ಇದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಫಸ್ಟು ಒಂದು ತೋರಿಸ್ಕೊಂಡಿದ್ದೆ, ಇಷ್ಟ ಆಗಿ ಆಮೇಲೆ ಇನ್ನೂ ಎರಡು ತೋರಿಸ್ಕೊಂಡೆ ಇದನ್ನು. ನೋಡ್ತಾ ಇರ್ಬೋದು, ಧೂಳು ಏನೂ ಆಗಲ್ಲ, ತುಂಬ ಚೆನ್ನಾಗಿದೆ. ನೋಡಿ, ಹಿಂಗೆ ತೆಗೆಯೋದು, ಸುಮ್ಮನೆ ಹಿಂಗೆ ಹಾಕೋದು.
ಬಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಧೂಳು ಆಗಲ್ಲ, ಇಲ್ಲ ಅಲ್ಲಿ ಇಲ್ಲಿ ಹಾಕಿ ಒಡೆದೋಗುತ್ತೆ ಬಳೆ ಅನ್ನೋಂಗಿಲ್ಲ. ಬಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಬಾಕ್ಸ್ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು ನೀವು. ಅದೊಂದು ನೋಡಿ, ಇದೊಂದು, ಇನ್ನೂ ಒಂದಿದೆ. ನೆಕ್ಸ್ಟ್ product ಇದು ಪೇನ್ಲೆಸ್ ಐಬ್ರೋ ಟ್ರಿಮ್ಮರ್. ಇದಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಪೇನ್ಲೆಸ್ ಐಬ್ರೋ. ಮತ್ತು ಇನ್ನೊಂದು ಕೊಡ್ತಾರೆ ಅಪ್ಪರ್ ಲಿಪ್ ಟ್ರಿಮ್ ಮಾಡೋಕ್ಕೆ, ಅಪ್ಪರ್ ಲಿಪ್ ಟ್ರಿಮ್ ಮಾಡೋಕ್ಕೆ. ಇದು ಐಬ್ರೋ ಟ್ರಿಮ್ಮರು. ಇಲ್ಲಿ ವೈರ್ ಹಾಕ್ಕೊಂಡು ಚಾರ್ಜಿಂಗ್ ಮಾಡಿಕೊಂಡು ಪಾರ್ಲರ್ ಹೋಗೋಕ್ಕಾಗಲ್ಲ ಅನ್ನೋರು ಪೇನ್ಲೆಸ್ಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ತುಂಬ ದಿನನೇ ಆಯ್ತು ತಗೊಂಡು, ಆದರೆ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ product, ನೀವೇನು ಬೈಕೋಬೋದು, ಏನು ಜಾಸ್ತಿ ಮಣಿ ಸರನೇ ತೋರಿಸ್ತಾರೆ ಅಂತ. ನನಗೊಂಥರ ಮಣಿ ಸರದ ಮೇಲೆ ಹುಚ್ಚು ಹುಚ್ಚು ಪ್ರೀತಿ. ಯಾವ ರೀತಿ ಅಂದರೆ ನೋಡಿ, neck chain, neck chain green colour. ಅದೊಂದೇ ಅಲ್ಲ, ಇದರಿಂದ ಒಂದು ದೊಡ್ಡ ಸ್ಟೋರಿನೇ ಇದೆ. ಏನಂದರೆ ಹೇಳ್ತೀನಿ ನೋಡಿ, ಅದೇ ಥರ ರೆಡ್ ಕಲರ್. ಇಷ್ಟು ಸರ ತೋರಿಸೋದಲ್ಲ, ಅಷ್ಟು ಸರಗಳಲ್ಲಿ ಈ ತೋರಿಸ್ತಾ ಇದ್ದೀನಲ್ಲ, ಇದು ಮತ್ತು ಇದು, ಇದೆಲ್ಲ ಇದು, ಈ ಮೂರು ನನ್ನ ಫೇವ್ರೆಟ್ಟು. ಎಷ್ಟಿಷ್ಟ ಅಂದರೆ ಇವೆರಡು ಒಂದು ಸಲ ತೊಗೊಂಡಿದ್ದೆ, ಕಾಂಬೋ ಇತ್ತು ಅವಾಗ ತೊಗೊಂಡಿದ್ದೆ ಇವೆರಡು. ಇದು ನಾನು ಫಸ್ಟ್ ಫಸ್ಟ್ ತೊಗೊಂಡಿದ್ದೆ. ಇದ್ರ ಜೊತೆ ಇನ್ನೊಂದು ಸರ ಇದೆ, ಅದೆಲ್ಲವೂ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಸಿಗ್ತಾಯಿಲ್ಲ. ಇದು ಯಾವ ರೀತಿ ಅಂದರೆ, ಎಷ್ಟು ಯೂಸ್ ಮಾಡಿದ್ದೀನಿ ಅಂದರೆ, ಕೊನೆಗೆ ಇದನ್ನು ನೋಡೋಕ್ಕಾಗದೆ ಚಿನ್ನದ ಮಾಡಿಸ್ಕೊಳ್ಳೋ ಗಂಟನೂ ಯೂಸ್ ಮಾಡಿದ್ದೀನಿ ಇದನ್ನು. ಇದೇ ಥರ ಚಿನ್ನದ್ದು ಐತೆ, ಸೇಮ್ ಡಿಸೈನ್.
ಇದು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಸೀರೆಗಳಿಗೂ ಚೆನ್ನಾಗಿ ಕಾಣುತ್ತೆ, ಡ್ರೆಸ್ಗಳಿಗೂ ಚೆನ್ನಾಗಿ ಕಾಣುತ್ತೆ. ಎಷ್ಟು ಯೂಸ್ ಮಾಡಿದ್ರಿಂದ ಅದು ವೈಟ್ ಆದರೂ ಬಿಡ್ತಿರ್ಲಿಲ್ಲ. ಕೊನೆಗೆ ಅದನ್ನ ನೋಡೋಕ್ಕಾಗದೆ ಚಿನ್ನದ್ದೇ ಮಾಡಿಸ್ಕೊಂಬಂದಿದ್ದೀವಿ ಇದನ್ನು. ಅಷ್ಟು ಇದ್ರ ಮೇಲೆ ಹುಚ್ಚು ಜಾಸ್ತಿ. ಅದಕ್ಕೆ ನಾನು ಇದು ವೈಟ್ ಆಗಿದ್ರೂ ಎಸಿತಾ ಇಲ್ಲ, ನನ್ನ ಹತ್ರನೇ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಇದಕ್ಕೂ ಓಲೆ ಬಂದಿದೆ ಚಿಕ್ಕದು. ಗ್ರೀನು ರೆಡ್ ತೋರಿಸಿದ್ನಲ್ಲ ಅದಕ್ಕೆ. ತುಂಬ ಚೆನ್ನಾಗಿದೆ ಓಲೆನು. ನಿಜವಾಗ್ಲೂ ಇದು ಮಾತ್ರ ನನಗೆ ತುಂಬ ಇಷ್ಟ. ಇಷ್ಟು ತೋರಿಸಿದ ಪ್ರಾಡಕ್ಟ್ಗಳಲ್ಲಿ ಮೂರು ಐಟಮ್ ನನಗೆ ಹೆವಿ ಇಷ್ಟ. ಕಲರ್ದು ಒಳ್ಳೆ ಜಾತ್ರೆ ಥರ ಐತೆ. Black, green, red. Next product ಇದನ್ನು ಏನಂತ ಹೇಳ್ತೀರಾ ನೀವು? ನಮ್ಮ ಕಡೆ ಚೌಲಿ ಅಂತೀವಿ ನಾವು ಇದನ್ನು. ಹೇರ್ ಎಕ್ಸ್ಟೆನ್ಷನ್ ಇಷ್ಟುದ್ದ ಇದೆ. ನಿಜ ಹೇಳ್ಬೇಕು ಅಂದರೆ ಈ ಚೌಲಿ ಎಷ್ಟುದ್ದ ಇತ್ತು ಅಷ್ಟುದ್ದನೇ ಇತ್ತು ನನ್ನ ಕೂದಲು, ಎಲ್ಲ ಉದುರೋಯ್ತು ನೋಡಿ ಎಷ್ಟುದ್ದ ಇದೆ. ಇದೊಂದೇ ಅಲ್ಲ, ಇನ್ನೂ ಒಂದಿದೆ, ಕಾಂಬೋ ಆಫರ್ ಇತ್ತು ಇದು. ಇದು ಮತ್ತು ಇದು ನನ್ನ ಕೂದಲಿಗೆ ಇದು ಸೆಟ್ ಆಗುತ್ತೆ. ಇದು ಪಕ್ಕಾ ನನ್ನ ಕೂದಲಿಗೆ ಸೆಟ್ ಆಗುತ್ತೆ. ಇದು ನೋಡಿ, ಇದು ಸೆಟ್ ಆಗಲ್ಲ, ಯಾಕಂದರೆ ಇದು ಫುಲ್ಲು ಬ್ಲ್ಯಾಕ್ ಇದೆ, ಇದೊಂದು ಸ್ವಲ್ಪ ಬ್ರೌನ್ ಕಲರ್ ಥರ ಇದೆ. ಇದು ನನ್ನ ಕೂದಲಿಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಎಲ್ಲ ಫಂಕ್ಷನ್ ಇದ್ದಾಗ ಹಾಕ್ಕೊಂಡು ಹೋಗ್ಬೋದು ಇದನ್ನು. ಇದು ಬ್ಲ್ಯಾಕ್, ಇದು ಒಂಥರ ಬ್ರೌನ್, ಸಕ್ಕತ್ತಾಗಿದೆ ಅಲ್ಲ. ಬೇಕು ಅಂದರೆ ಪರ್ಚೇಸ್ ಮಾಡಿ, ಕಾಂಬೋ ಆಫರ್ ಇದೆ. ಇಷ್ಟು ಪ್ರಾಡಕ್ಟ್ಗಳಲ್ಲಿ ನಿಮ್ಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಯಾವುದಾದ್ರು ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ವಿಡಿಯೋ ಏನು ಮುಗೀತು. ನನ್ನ ಅವಸ್ಥೆ ನೋಡಿ ಈಗ. ಇವನ್ನೆಲ್ಲ ಎತ್ತಿಕೋಶೋದಕ್ಕೆ ನನ್ನ ಕತೆ ಅಷ್ಟೇ. ಇಲ್ಲಿ ನೋಡಿ, ಎಲ್ಲ ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ಇವನ್ನೆಲ್ಲ ನೀಟ್ ಮಾಡಿ ಇಟ್ಟು ಎತ್ತಿಕೋಶೋದಕ್ಕೆ ಆಗುತ್ತೆ. ನೋಡಿ, ನಮ್ಮದು ಮಿನಿ ಫ್ಯಾನ್. ಫ್ಯಾನ್ ಹಾಕಿದ್ರೆ ಸೌಂಡ್ ಕೇಳಿಸುತ್ತೆ ಅಂತ ಮಿನಿ ಫ್ಯಾನ್ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ನನ್ನ ಕತೆನ.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.